ಜಾಗತಿಕ ಇತಿಹಾಸ ಪ್ರಥಮ PUC ವಿದ್ಯಾರ್ಥಿಗಳಿಗಾಗಿ ಅಧ್ಯಾಯ 2, ಮಾನವನ ವಿಕಸನದ ಕಥೆ. ಒಂದು ಅಂಕದ ಪ್ರಶ್ನೆಗಳು, ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಹ್ಯೂಮನ್ ಪದವು ಯಾವ ಭಾಷೆಯಿಂದ ಬಂದಿದೆ? ಉತ್ತರ, ಲ್ಯಾಟಿನ್ ಭಾಷೆಯ ಹ್ಯೂಮನಸ್ ಎಂಬ ಪದದಿಂದ ಬಂದಿದೆ. ಪ್ರಶ್ನೆ 2, ಹೋಮೋ ಪದದ ಅರ್ಥವೇನು? ಮಾನವ ಅಥವಾ ಮನುಷ್ಯ. ಪ್ರಶ್ನೆ 3, ಭೂಮಿಯು ಯಾವಾಗ ಉಗಮವಾಯಿತು? ಉತ್ತರ, ಸುಮಾರು 4.5 ಮಿಲಿಯನ್ ವರ್ಷಗಳ ಹಿಂದೆ. ಪ್ರಶ್ನೆ 4, ಚಾರ್ಲ್ಸ್ ಡಾರ್ವಿನ್ ರಚಿಸಿದ ಕೃತಿ ಯಾವುದು? ಉತ್ತರ, the origin of species. ಪ್ರಶ್ನೆ 5, ಮಾನವರನ್ನು ಹೋಲುವ ಜೀವಿಗಳು ಭೂಮಿಯ ಮೇಲೆ ಯಾವಾಗ ವಿಕಸಿಸಿದವು? ಉತ್ತರ, ಸುಮಾರು 5.6 ಮಿಲಿಯನ್ ವರ್ಷಗಳ ಹಿಂದೆ. ಪ್ರಶ್ನೆ 6, ಮೇಲು ಕುಟುಂಬ ಹೋಮಿನೈಡೋದಿಂದ ಹೋಮೋ ಕುಲವು ಉತ್ಪತ್ತಿಯಾಗಲು ಎಷ್ಟು ವರ್ಷಗಳು ಬೇಕಾದವು? ಉತ್ತರ, ಸುಮಾರು 30 ಮಿಲಿಯನ್ ವರ್ಷಗಳು ಬೇಕಾದವು. ಪ್ರಶ್ನೆ 7, ಹೋಮೋ ಕುಲ ಯಾವಾಗ ಅಸ್ತಿತ್ವಕ್ಕೆ ಬಂದಿತು? ಉತ್ತರ, ಸುಮಾರು 5.6 ಮಿಲಿಯನ್ ವರ್ಷಗಳ ಹಿಂದೆ. ಪ್ರಶ್ನೆ 8, ಶಿಲೆಗಳಿಂದ ಆಯುಧಗಳನ್ನು ತಯಾರಿಸಿದ ಪ್ರಥಮ ಮಾನವ ಪ್ರಜಾತಿ ಯಾವುದು? ಉತ್ತರ, ಹೋಮೋ ಹೆಬಿಲಿಸ್. ಪ್ರಶ್ನೆ 9, ದ್ವಿಪಾದ ಚಲನೆ ಎಂದರೇನು? ಉತ್ತರ, ಎರಡು ಕಾಲುಗಳನ್ನು ಉಪಯೋಗಿಸಿ ನಡೆಯುವುದು ಇಲ್ಲವೇ ಓಡುವುದು ಎಂದರ್ಥ. ಇವು ಈ ಅಧ್ಯಾಯದಲ್ಲಿ ಬರುವ ಒಂದು ಅಂಕದ ಪ್ರಶ್ನೆ ಮತ್ತು ಉತ್ತರಗಳಾಗಿವೆ. ಇನ್ನು 2 ಅಂಕದ ಪ್ರಶ್ನೆಗುತ್ತರಗಳು. ಪ್ರಶ್ನೆ 2, 2 ಅಂಕದ ಪ್ರಶ್ನೆಗಳು, ಎರಡು ಪದಗಳಲ್ಲಿ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇದ್ದು, ಭೂಮಿಯ ಉಗಮ ಹಾಗೂ ವಿಕಸನದ ಯಾವುದಾದರೂ ಎರಡು ಸಿದ್ಧಾಂತಗಳನ್ನು ತಿಳಿಸಿರಿ. ಒಂದು ಸ್ಥಿರಭೂಮಿ ಸಿದ್ಧಾಂತ ಮತ್ತು ಮಹಾಸ್ಫೋಟ ಸಿದ್ಧಾಂತ ಎರಡನೇದು. ಪ್ರಶ್ನೆ 2, ಭೂಮಿಯ ಹವಾಗುಣ ಹಾಗೂ ವಾತಾವರಣ ನಿರ್ಮಿಸಿದ ಎರಡು ಮುಖ್ಯ ಅಂಶಗಳು ಯಾವುವು? ಭೂಮಿಯ ವಾಲುವಿಕೆ ಮತ್ತು ಚಂದ್ರನ ಉಗಮ. ಪ್ರಶ್ನೆ 3, ಜೀವದ ಉಗಮಕ್ಕೆ ಕಾರಣವಾದ ಎರಡು ರಾಸಾಯನಿಕಗಳು ಯಾವುವು? ಉತ್ತರ: ಜಲಜನಕ ಮತ್ತು ಇಂಗಾಲಗಳು. ಪ್ರಶ್ನೆ 4. ಚಾರ್ಲ್ಸ್ ಡಾರ್ವಿನನು ಪ್ರಸ್ತಾಪಿಸಿದ ಎರಡು ಸಿದ್ಧಾಂತಗಳು ಯಾವುವು? ಒಂದು ನೈಸರ್ಗಿಕ ಆಯ್ಕೆ ಸಿದ್ಧಾಂತ ಮತ್ತು ಇನ್ನೊಂದು ಸಬಲರು ಬದುಕಿ ಉಳಿಯುವ ಸಿದ್ಧಾಂತ. ಪ್ರಶ್ನೆ 5. ಯಾವ ಎರಡು ಪ್ರಾಣಿಗಳು ಮಾನವನ ಹತ್ತಿರದ ಸಂಬಂಧಿಗಳೆಂದು ಪರಿಗಣಿಸಲಾಗಿದೆ? ಉತ್ತರ: ಚಿಂಪಾಂಜಿ ಮತ್ತು ಬೊನೊಬೊ. 6. ದೊಡ್ಡ ಪ್ರಾಣಿಗಳ ಯೋಜಿತ ಬೇಟೆ ಹಾಗೂ ವಧಿಸಲ್ಪಟ್ಟಿರುವ ಆರಂಭಿಕ ಕುರುಹುಗಳು ಎಲ್ಲಿ ದೊರೆತಿವೆ? ಉತ್ತರ: ಇಂಗ್ಲೆಂಡಿನ ಬಾಕ್ಸ್ಗ್ರೋವ್ ಮತ್ತು ಜರ್ಮನಿಯ ಸ್ಯಾನ್ಸಿಜನ್. ಪ್ರಶ್ನೆ 3. 5 ಅಂಕದ ಪ್ರಶ್ನೆಗಳು, 15-20 ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದನೇದು, ಭೂಮಿಯ ಮೇಲ್ಮೈ ಕ್ರಸ್ಟ್ ಹೇಗೆ ರಚನೆಯಾಯಿತು? ಉತ್ತರ: ಭೂಮಿಯು ಸೌರವ್ಯೂಹದಲ್ಲಿನ ಒಂದು ಗ್ರಹವಾಗಿದೆ. ಸುಮಾರು 4.5 ಮಿಲಿಯನ್ ವರ್ಷಗಳ ಹಿಂದೆ ಭೂಮಿ ಉಗಮವಾಯಿತು. ಭೂಮಿಯ ಆಗಿನ ತಾಪಮಾನವೆಷ್ಟಿತ್ತೆಂದರೆ ಅದು ಕರಗಿದ ಬಂಡೆಗಳ ಉರಿಯುವ ಗೋಳವಾಗಿತ್ತು. ಅದು ಜ್ವಾಲಾಮುಖಿಗಳ ಸ್ಫೋಟ ಹಾಗೂ ಧಕ್ಕಾಮುಕ್ಕಿಗೊಳಪಟ್ಟಿತ್ತು. ವಿಕಸನದ ಆರಂಭಿಕ ಅವಧಿಯಲ್ಲಿ ಅನೇಕ ಧೂಮಕೇತುಗಳು ಮತ್ತು ಉಲ್ಕೆಗಳು ಭೂಮಿಯನ್ನು ಅಪ್ಪಳಿಸಿದವು. ಅಂತಹ ಒಂದು ಬೃಹತ್ ಅಪ್ಪಳಿಸುವಿಕೆಯಿಂದ ಭೂಮಿಯ ವಾಲುವಿಕೆ ಹಾಗೂ ಚಂದ್ರನ ಉಗಮವಾಯಿತು. ಇವೆರಡೂ ಅಂಶಗಳು ಭೂಮಿಯ ಹವಾಗುಣ ಮತ್ತು ವಾತಾವರಣದ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವಹಿಸಿವೆ. ನೆಕ್ಸ್ಟ್ ಅಂಶ, ಹಲವು ಮಿಲಿಯನ್ ವರ್ಷಗಳ ಕಾಲ ಕರಗಿದ ಬಿಸಿ ಗೋಳವಾಗಿದ್ದ ಭೂಮಿಯು ಕ್ರಮೇಣ ತಂಪಾಗಲಾರಂಭಿಸಿತು. ಅಂತೆಯೇ ಜ್ವಾಲಾಮುಖಿ ಸ್ಫೋಟಗಳು ಕಡಿಮೆಗೊಂಡವು. ನೆಕ್ಸ್ಟ್ ಅಂಶ, ಇದರಿಂದ ಭೂಮಿಯ ಮೇಲ್ಪದರವು ಗಟ್ಟಿ ಶಿಲೆಯಾಗಿ ಮಾರ್ಪಟ್ಟಿತು. ಇದನ್ನು ಭೂಮಿಯ ಕ್ರಸ್ಟ್ ಎಂದು ಕರೆಯುತ್ತಾರೆ. ಇನ್ನು ಪ್ರಶ್ನೆ 2, ಆಹಾರ ಮತ್ತು ಆಶ್ರಯಗಳು ಹೇಗೆ ಮಾನವನ ವಿಕಸನಕ್ಕೆ ಕಾರಣವಾದವು? ಅದರ ಒಂದನೇ ಅಂಶ, ಯೋಜಿತ ಬೇಟೆ ಹಾಗೂ ದೊಡ್ಡ ಪ್ರಾಣಿಗಳನ್ನು ವಧಿಸಿರುವ ಅತ್ಯಂತ ಪ್ರಾಚೀನ ಕುರುಹುಗಳು ಎರಡು ಸ್ಥಳಗಳಲ್ಲಿ ಕಂಡುಬಂದಿವೆ. ಒಂದು ಇಂಗ್ಲೆಂಡಿನ ಬಾಕ್ಸ್ಗ್ರೋವ್, ಎರಡು ಜರ್ಮನಿಯ ಸ್ಯಾನ್ಸಿಜನ್. ನೆಕ್ಸ್ಟ್ ಅಂಶ, ಯೋಜಿತ ಬೇಟೆ ಹಾಗೂ ಆಯುಧಗಳನ್ನು ಮಾಡುವ ಕ್ರಿಯೆಯು ಮೆದುಳನ್ನು ಉತ್ತೇಜಿಸಿ ಮೆದುಳಿನ ಗಾತ್ರ ಹೆಚ್ಚಳಕ್ಕೆ ಕಾರಣವಾಯಿತು. ಅಂತೆಯೇ ಮೆದುಳಿನ ಗಾತ್ರದ ಹೆಚ್ಚಳವು ಸುಧಾರಿತ ಯೋಜನೆ ಹಾಗೂ ಆಯುಧ ನಿರ್ಮಿಸಲು ಕಾರಣವಾಯಿತು. ನೆಕ್ಸ್ಟ್ ಅಂಶ, ಮಾನವ ಪ್ರಜಾತಿಯ ಪಯಣವು ಮರಗಳ ಮೇಲೆ ಆರಂಭವಾಗಿ ಗುಹೆಗಳಲ್ಲಿ ಮುಂದುವರೆದು ಬಯಲುಗಳಲ್ಲಿ ಕಟ್ಟಡಗಳನ್ನು ನಿರ್ಮಿಸುವ ಹಂತಕ್ಕೆ ಬಂದು ತಲುಪಿತು. ನೆಕ್ಸ್ಟ್, ಹೋಮಿನಾಯ್ಡುಗಳು ಮರಗಳ ಮೇಲೆ ಜೀವಿಸುತ್ತಿದ್ದವು. ಇವು ಮಾಂಸಾಹಾರಿಗಳಾಗಿರಲಿಲ್ಲ. ಬೀಜಗಳು, ಹಣ್ಣುಗಳು, ಗಡ್ಡೆ, ಗೆಣಸುಗಳು ಮುಂತಾದ ಆಹಾರವನ್ನು ಸಂಗ್ರಹಿಸುತ್ತಿದ್ದವು. ನೆಕ್ಸ್ಟ್ ಅಂಶ, ಹೋಮಿನಿಡ್ಗಳು. ಇವು ಭೂಮಿಗೆ ಹೊಂದಿಕೊಳ್ಳಲು ಆರಂಭಿಸಿದವು. ಗುಹೆಗಳು ಮತ್ತು ವಿಸ್ತರಿಸಿದ ಬಂಡೆಗಳನ್ನು ಆಶ್ರಯ ತಾಣಗಳನ್ನಾಗಿ ಮಾಡಿಕೊಂಡವು. ಮಾಂಸಾಹಾರಿಗಳಾಗಿದ್ದು ಸತ್ತ ಪ್ರಾಣಿಗಳನ್ನು ಹುಡುಕುತ್ತಿದ್ದವು. ನೆಕ್ಸ್ಟ್, ಹೋಮಿನಿನ್ಗಳು. ಇವು ಯೋಜಿತ ಬೇಟೆ ಮತ್ತು ಮೀನು ಹಿಡಿಯುವುದನ್ನು ಆರಂಭಿಸಿದವು. ಆಶ್ರಯ ತಾಣಗಳನ್ನು ಬಯಲಲ್ಲಿ ನಿರ್ಮಿಸಲು ಆರಂಭಿಸಿದರು. ನೆಕ್ಸ್ಟ್ ಪ್ರಶ್ನೆ 3, ಮಾನವನ ವಿಕಸನದಲ್ಲಿ ಪಶುಪಾಲನೆ ಮತ್ತು ಕೃಷಿಯ ಪಾತ್ರವೇನು? ಉತ್ತರ, ಮೊದಲಿಗೆ ಪಶುಪಾಲನೆ ಪ್ರಾರಂಭವಾಗಿ ಅನಂತರ ಕೃಷಿ ಚಟುವಟಿಕೆಗಳು ನಡೆದವು. ಆಹಾರ ಸಂಗ್ರಾಹಕರು ಹಾಗೂ ಬೇಟೆಗಾರರಾಗಿದ್ದ ಮಾನವರು ಆಹಾರೋತ್ಪಾದಕರಾದರು, ಅಂದರೆ ಆಹಾರವನ್ನು ಉತ್ಪಾದಿಸುವಂಥವರಾದರು. ನೆಕ್ಸ್ಟ್, ನಾಯಿಯು ಮಾನವರಿಂದ ಪಳಗಿಸಲ್ಪಟ್ಟ ಮೊದಲ ಪ್ರಾಣಿ ಎಂದು ನಂಬಲಾಗಿದೆ. ಅನಂತರ ಕುರಿ, ಮೇಕೆ, ಹಸು, ಬೆಕ್ಕು, ಒಂಟೆ ಮತ್ತು ಕುದುರೆಗಳು ಪಳಗಿಸಲ್ಪಟ್ಟವು. ಮಾನವ ವಿಕಸನದ ಇತಿಹಾಸದಲ್ಲಿ ಕೃಷಿ ಚಟುವಟಿಕೆಯ ಆರಂಭವನ್ನು ಕ್ರಾಂತಿಕಾರಿ ಬದಲಾವಣೆ ಎಂದು ಅಭಿಪ್ರಾಯಪಡಲಾಗಿದೆ. ಇದು ನವಶಿಲಾಯುಗದ ಪ್ರಮುಖ ಅಂಶವಾಗಿದೆ. ನೆಕ್ಸ್ಟ್, ಗೋಧಿ, ಅಕ್ಕಿ, ಸಿರಿಧಾನ್ಯಗಳು ಮುಂತಾದ ಬೆಳೆಗಳನ್ನು ಬೆಳೆಯಲಾರಂಭಿಸಿದರು. ಹೀಗೆ ಕೃಷಿಯು ಮಾನವನನ್ನು ಕೃಷಿ ಭೂಮಿಯ ಬಳಿ ನೆಲೆಸುವಂತೆ ಮಾಡಿತು. ಈ ನೆಲೆಸುವಿಕೆ ಗ್ರಾಮಗಳ ಉದಯಕ್ಕೆ ಕಾರಣವಾಯಿತು. ಈ ಗ್ರಾಮ ಹಾಗೂ ನಗರಗಳು ನಾಗರಿಕತೆಗಳ ತಳಪಾಯಗಳಾದವು. ನೆಕ್ಸ್ಟ್ ಪ್ರಶ್ನೆ 4, ಮಾನವನ ವಿಕಸನದಲ್ಲಿ ದ್ವಿಪಾದ ಚಲನೆ ಹಾಗೂ ಶಿಲಾಯುಧಗಳು ಯಾವ ಪಾತ್ರ ವಹಿಸಿದವು? ಉತ್ತರ, ದ್ವಿಪಾದ ಚಲನೆ ಎಂದರೆ ಎರಡು ಕಾಲುಗಳನ್ನು ಉಪಯೋಗಿಸಿ ನಡೆಯುವುದು ಇಲ್ಲವೇ ಓಡುವುದು. ಹೋಮಿನಾಯ್ಡುಗಳು ಚತುಷ್ಪಾದಿಗಳಾಗಿದ್ದವು. ಹೋಮಿನಿಡುಗಳು ಕ್ರಮೇಣ ನೇರ ಅಂಗರಚನೆಯನ್ನು ಹೊಂದಿದ್ದವು. ಹೋಮಿನಿನ್ಗಳು ದ್ವಿಪಾದ ಚಲನೆಯನ್ನು ರೂಢಿಸಿಕೊಂಡವು. ನೆಕ್ಸ್ಟ್, ಕಟ್ಟಿಗೆ, ಮೊಳೆ ಮತ್ತು ಶಿಲೆಗಳನ್ನು ಉಪಯೋಗಿಸಿ ಉಪಕರಣಗಳು ತಯಾರಿಸಲ್ಪಡುತ್ತಿದ್ದವು. ಉಪಕರಣಗಳನ್ನು ಸಾಮಾನ್ಯವಾಗಿ ಬೇಟೆಗಾಗಿ ಹಾಗೂ ಪರಭಕ್ಷಗಳಿಂದ ರಕ್ಷಿಸಿಕೊಳ್ಳಲು ಬಳಸಲಾಗುತ್ತಿತ್ತು. ನೆಕ್ಸ್ಟ್ ಅಂಶ, ನಮಗೆ ದೊರೆತಿರುವ ಅತ್ಯಂತ ಪುರಾತನ ಉಪಕರಣಗಳು ಎಂದರೆ 2.6 ಮಿಲಿಯನ್ ವರ್ಷಗಳ ಹಿಂದಿನ ಇಥಿಯೋಪಿಯಾದ ಓಲ್ಡ್ವಾನ್ ಶಿಲಾಯುಧಗಳು. ಈ ಉಪಕರಣಗಳನ್ನು ತಯಾರಿಸುವ ನೈಪುಣ್ಯತೆಯನ್ನು ಆಧರಿಸಿ ಪ್ಯಾಲಿಯೋಲಿಥಿಕ್, ಮೆಸೋಲಿಥಿಕ್ ಹಾಗೂ ನಿಯೋಲಿಥಿಕ್ ಶಿಲಾಯುಗಗಳೆಂದು ವರ್ಗೀಕರಿಸಲಾಗಿದೆ. ಇನ್ನು ಪ್ರಶ್ನೆ 5, ಆಧುನಿಕ ಮಾನವ ಉಗಮಿಸಿದ ಸ್ಥಳವನ್ನು ಕುರಿತು ಚರ್ಚಿಸಿರಿ. ಉತ್ತರ: ಆಧುನಿಕ ಮಾನವ ಅಂದರೆ ಇಂದಿನ ಮಾನವ ಪ್ರಜಾತಿಯು ಎಲ್ಲಿ ಉದಯಿಸಿತು ಎಂಬುದು ಒಂದು ಚರ್ಚೆಯ ವಿಷಯವಾಗಿದೆ. ಈ ಕುರಿತು ಎರಡು ಸಿದ್ಧಾಂತಗಳಿವೆ. ಒಂದು ಸ್ಥಳಾಂತರ ಸಿದ್ಧಾಂತ ಅಥವಾ ಆಫ್ರಿಕಾ ಉಗಮ ಸಿದ್ಧಾಂತ. ಈ ಸಿದ್ಧಾಂತದ ಪ್ರಕಾರ ಆಧುನಿಕ ಮಾನವ ಪ್ರಜಾತಿಯು ಅಂದರೆ ಹೋಮೋಸೆಪಿಯನ್ಸ್ ಆಫ್ರಿಕಾದಲ್ಲಿ ಆರಂಭಿಕ ಪ್ರಜಾತಿಗಳಿಂದ ವಿಕಸಿಸಿತು. ಹೀಗೆ ಆಫ್ರಿಕಾದಲ್ಲಿ ಉದಯಿಸಿದ ಆಧುನಿಕ ಮಾನವ ಪ್ರಜಾತಿಯು ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಸಮಯಗಳಲ್ಲಿ ವಲಸೆ ಹೋದರು. ಇನ್ನು ಎರಡನೇದು ಪ್ರಾದೇಶಿಕ ಮುಂದುವರಿಕೆ ಸಿದ್ಧಾಂತ. ಈ ಸಿದ್ಧಾಂತದ ಪ್ರಕಾರ ಜಗತ್ತಿನ ವಿವಿಧ ಪ್ರದೇಶಗಳಲ್ಲಿ ಆಧುನಿಕ ಮಾನವ ಪ್ರಜಾತಿ ಆ ಪ್ರದೇಶಗಳಲ್ಲಿದ್ದ ತತ್ಪೂರ್ವಜ ಮಾನವ ಪ್ರಜಾತಿಗಳಿಂದ ವಿಕಸನ ಹೊಂದಿದವು. ಇದು ಆಫ್ರಿಕಾದಲ್ಲಾದಂತೆ ಯುರೋಪ್ ಹಾಗೂ ಏಷ್ಯಾಗಳಲ್ಲಿಯೂ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆಯಾಗಿದ್ದು, ಜಗತ್ತಿನ ಮಾನವರಲ್ಲಿನ ವಿವಿಧತೆಯು ಈ ಸಿದ್ಧಾಂತಕ್ಕೆ ಪೂರಕ ಪುರಾವೆಯಾಗಿದೆ. ಇನ್ನು ನೆಕ್ಸ್ಟು ಪ್ರಶ್ನೆ 4, 10 ಅಂಕದ ಪ್ರಶ್ನೆಗಳು. ಅದರಲ್ಲಿ ಒಂದನೇ ಪ್ರಶ್ನೆ, ಮಾನವ ವಿಕಸನಕ್ಕೆ ಕಾರಣವಾದ ಪ್ರಮುಖ ಅಂಶಗಳನ್ನು ಚರ್ಚಿಸಿರಿ.
ಒಂದನೇ ಅಂಶ, ಒಂದನೇದ್ದು ವಾಯುಗುಣ ಬದಲಾವಣೆ. ವಾಯುಗುಣ ಹಾಗೂ ವಾತಾವರಣದ ಬದಲಾವಣೆಗಳು ಮಾನವ ವಿಕಸನದ ಮೇಲೆ ಅತಿ ಹೆಚ್ಚಿನ ಪ್ರಭಾವ ಬೀರಿತು. ಭೂಮಿಯ ತಂಪು ಹಾಗೂ ಒಣ ಹವಾಗುಣವು ಅರಣ್ಯಗಳನ್ನು ಕುಗ್ಗಿಸಿ ಬಯಲು, ಹುಲ್ಲುಗಾವಲು ಮತ್ತು ಮರುಭೂಮಿ ಪ್ರದೇಶಗಳನ್ನು ಹೆಚ್ಚಿಸಿತು. ಇದರಿಂದ ಸಸ್ಯಗಳಲ್ಲಿ ಹಾಗೂ ಪ್ರಾಣಿಗಳಲ್ಲಿ ಆಹಾರಕ್ಕಾಗಿ ತೀವ್ರ ಪೈಪೋಟಿ ಆರಂಭವಾಯಿತು. ಯಾವ ಜೀವಜಾತಿಯು ಈ ವಾಯುಗುಣಕ್ಕೆ ಹೊಂದಿಕೊಂಡು ಆಹಾರ ಸಂಪಾದಿಸಲು ಸಶಕ್ತವಾದವೋ ಅವು ಬದುಕುಳಿದರೆ ಉಳಿದವುಗಳು ಅಳಿದವು. ಎರಡನೇ ಅಂಶ, ಮಿದುಳಿನ ಗಾತ್ರದಲ್ಲಿ ವೃದ್ಧಿ. ಪ್ರಕೃತಿಯಲ್ಲಿ ಸವಾಲುಗಳನ್ನು ಎದುರಿಸಲು ಮಾನವ ಪ್ರಜಾತಿಯಲ್ಲಿ ದೊಡ್ಡ ಗಾತ್ರದ ಮತ್ತು ಸಂಕೀರ್ಣವಾದ ಮಿದುಳು ವಿಕಸನಗೊಂಡಿತು. ಮಿದುಳಿನ ಗಾತ್ರದ ವೃದ್ಧಿಯಿಂದಾಗಿ ದೃಷ್ಟಿ ಸುಧಾರಣೆ, ನೇರ ಅಂಗವಿನ್ಯಾಸ, ದ್ವಿಪಾದ ಚಲನೆ, ಆಯುಧಗಳ ತಯಾರಿಕೆ, ಬೆಂಕಿಯ ಉಪಯೋಗ, ಯೋಜಿತ ಬೇಟೆ, ಆಹಾರ ಸಂಗ್ರಹಣೆ, ಭಾಷೆ ಮುಂತಾದವು ಸಾಧ್ಯವಾಯಿತು. ಉದಾಹರಣೆಗೆ, ಹೋಮೋ ಹ್ಯಾಬಿಲಿಸ್ ಪ್ರಜಾತಿಯು ಮಿದುಳಿನ ಗಾತ್ರ 600 ಘನ ಸೆಂಟಿಮೀಟರ್, ಹೋಮೋ ಎರೆಕ್ಟಸ್ 800ರಿಂದ 1100 ಘನ ಸೆಂಟಿಮೀಟರ್, ಹೋಮೋ ಸೆಪಿಯನ್ಸ್ 1400 ಘನ ಸೆಂಟಿಮೀಟರ್, 1400 ಘನ ಸೆಂಟಿಮೀಟರ್. ಇನ್ನು ಮೂರನೇ ಅಂಶ, ಆಹಾರ ಹಾಗೂ ಆಶ್ರಯತಾಣ. ಯೋಜಿತ ಬೇಟೆ ಹಾಗೂ ದೊಡ್ಡ ಪ್ರಾಣಿಗಳನ್ನು ವಧಿಸಿರುವ ಅತ್ಯಂತ ಪ್ರಾಚೀನ ಕುರುಹುಗಳು ಎರಡು ಸ್ಥಳಗಳಲ್ಲಿ ಕಂಡುಬಂದಿವೆ. ಒಂದನೇದು ಇಂಗ್ಲೆಂಡ್ನ ಬಾಕ್ಸ್ಗ್ರೋವ್, ಎರಡನೇದು ಜರ್ಮನಿಯ ಸ್ಯಾನಿಂಜನ್. ಯೋಜಿತ ಬೇಟೆ ಹಾಗೂ ಆಯುಧಗಳನ್ನು ಮಾಡುವ ಕ್ರಿಯೆಯು ಮೆದುಳನ್ನು ಉತ್ತೇಜಿಸಿ ಮೆದುಳಿನ ಗಾತ್ರ ಹೆಚ್ಚಳಕ್ಕೆ ಕಾರಣವಾಯಿತು. ಅಂತೆಯೇ ಮೆದುಳಿನ ಗಾತ್ರದ ಹೆಚ್ಚಳವು ಸುಧಾರಿತ ಯೋಜನೆ ಹಾಗೂ ಆಯುಧ ನಿರ್ಮಿಸಲು ಕಾರಣವಾಯಿತು. ಮಾನವ ಪ್ರಜಾತಿಯ ಪಯಣವು ಮರಗಳ ಮೇಲೆ ಆರಂಭವಾಗಿ ಗುಹೆಗಳಲ್ಲಿ ಮುಂದುವರಿದು ಬಯಲುಗಳಲ್ಲಿ ಕಟ್ಟಡಗಳನ್ನು ನಿರ್ಮಿಸುವ ಹಂತಕ್ಕೆ ಬಂದು ತಲುಪಿತು. ಹೋಮಿನಾಯ್ಡ್ಗಳು ಮರಗಳ ಮೇಲೆ ಜೀವಿಸುತ್ತಿದ್ದವು. ಇವು ಮಾಂಸಾಹಾರಿಗಳಾಗಿರಲಿಲ್ಲ. ಬೀಜಗಳು, ಹಣ್ಣುಗಳು, ಗಡ್ಡೆಗೆಣಸುಗಳು ಮುಂತಾದ ಆಹಾರವನ್ನು ಸಂಗ್ರಹಿಸುತ್ತಿದ್ದವು. ಹೋಮಿನಿಡ್ಗಳು ಇವು ಭೂಮಿಗೆ ಹೊಂದಿಕೊಳ್ಳಲು ಆರಂಭಿಸಿದವು. ಗುಹೆಗಳು ಮತ್ತು ವಿಸ್ತರಿಸಿದ ಬಂಡೆಗಳನ್ನು ಆಶ್ರಯಿಸಿ ತಾಣಗಳನ್ನಾಗಿ ಮಾಡಿಕೊಂಡವು. ಮಾಂಸಾಹಾರಿಗಳಾಗಿದ್ದು ಸತ್ತ ಪ್ರಾಣಿಗಳನ್ನು ಹುಡುಕುತ್ತಿದ್ದವು.
ಹೋಮಿನಿನ್ಗಳು. ಇವು ಯೋಜಿತ ಬೇಟೆ ಮತ್ತು ಮೀನು ಹಿಡಿಯುವುದನ್ನು ಆರಂಭಿಸಿದವು. ಆಶ್ರಯ ತಾಣಗಳನ್ನು ಬಯಲಲ್ಲಿ ನಿರ್ಮಿಸಲು ಆರಂಭಿಸಿದರು. ನೆಕ್ಸ್ಟ್ ನಾಲ್ಕನೇ ಅಂಶ, ದ್ವಿಪಾದ ಚಲನೆ. ದ್ವಿಪಾದ ಚಲನೆ ಎಂದರೆ ಎರಡು ಕಾಲುಗಳನ್ನು ಉಪಯೋಗಿಸಿ ನಡೆಯುವುದು ಇಲ್ಲವೇ ಓಡುವುದು. ಹೋಮಿನಾಯ್ಡ್ಗಳು ಚತುಷ್ಪಾದಿಗಳಾಗಿದ್ದವು. ಹೋಮಿನಿಡ್ಗಳು ಕ್ರಮೇಣ ನೇರ ಅಂಗರಚನೆಯನ್ನು ಹೊಂದಿದವು. ಹೋಮಿನಿನ್ಗಳು ದ್ವಿಪಾದ ಚಲನೆಯನ್ನು ರೂಢಿಸಿಕೊಂಡವು. ಇನ್ನು ಐದನೇ ಅಂಶ, ಉಪಕರಣಗಳ ತಯಾರಿಕೆ. ಕಟ್ಟಿಗೆ, ಮೂಳೆ ಮತ್ತು ಶಿಲೆಗಳನ್ನು ಉಪಯೋಗಿಸಿ ಉಪಕರಣಗಳನ್ನು ತಯಾರಿಸಲ್ಪಡುತ್ತಿದ್ದವು. ಉಪಕರಣಗಳನ್ನು ಸಾಮಾನ್ಯವಾಗಿ ಬೇಟೆಗಾಗಿ ಹಾಗೂ ಪರಭಕ್ಷಗಳಿಂದ ರಕ್ಷಿಸಿಕೊಳ್ಳಲು ಬಳಸಲಾಗುತ್ತಿತ್ತು. ನಮಗೆ ದೊರೆತಿರುವ ಅತ್ಯಂತ ಪುರಾತನ ಉಪಕರಣಗಳು ಎಂದರೆ 2.6 ಮಿಲಿಯನ್ ವರ್ಷಗಳ ಹಿಂದೆ ಇಥಿಯೋಪಿಯಾದ ಓಲ್ಡ್ವಾನ್ ಶಿಲಾಯುಧಗಳು. ಈ ಉಪಕರಣಗಳನ್ನು ತಯಾರಿಸುವ ನೈಪುಣ್ಯತೆಯನ್ನು ಆಧರಿಸಿ ಪ್ಯಾಲಿಯೋಲಿಥಿಕ್, ಮೆಸೋಲಿಥಿಕ್ ಹಾಗೂ ನಿಯೋಲಿಥಿಕ್ ಶಿಲಾಯುಗಗಳೆಂದು ವರ್ಗೀಕರಿಸಲಾಗಿದೆ. ನೆಕ್ಸ್ಟ್ ಆರನೇ ಅಂಶ, ಭಾಷೆ. ಯೋಜಿತ ಬೇಟೆಗೆ ಸಹಕಾರದ ಅವಶ್ಯಕತೆ ಇತ್ತು. ಇದಕ್ಕಾಗಿ ಆರಂಭಿಕ ಮಾನವರು ಸಂಜ್ಞೆಗಳನ್ನು ಹಾಗೂ ಕ್ರಮೇಣ ಎರಡು ಅಥವಾ ಮೂರು ಶಬ್ದಗಳ ಉಚ್ಚಾರಣೆಯನ್ನು ಮಾಡಲಾರಂಭಿಸಿದರು. ಈ ರೀತಿಯ ಅಪಕ್ವ ಸಂಪರ್ಕ ನಿಧಾನವಾಗಿ ಸುಧಾರಣೆಗೊಳ್ಳುತ್ತಾ ಕಾಲಕ್ರಮೇಣ ವಿವಿಧ ಉಚ್ಚಾರಣೆಗಳು ಮತ್ತು ಶಬ್ದಗಳನ್ನು ರೂಢಿಸಿಕೊಳ್ಳುತ್ತಾ ಭಾಷೆಯ ಉಗಮಕ್ಕೆ ಕಾರಣವಾಯಿತು. ನೆಕ್ಸ್ಟ್ ಏಳನೇ ಅಂಶ, ಪಶುಪಾಲನೆ ಮತ್ತು ಕೃಷಿಯ ಆರಂಭ. ಮೊದಲಿಗೆ ಪಶುಪಾಲನೆ ಪ್ರಾರಂಭವಾಗಿ ಅನಂತರ ಕೃಷಿ ಚಟುವಟಿಕೆಗಳು ನಡೆದವು. ಆಹಾರ ಸಂಗ್ರಾಹಕರು ಹಾಗೂ ಬೇಟೆಗಾರರಾಗಿದ್ದ ಮಾನವರು ಆಹಾರೋತ್ಪಾದಕರಾದರು. ನಾಯಿಯು ಮಾನವರಿಂದ ಪಳಗಿಸಲ್ಪಟ್ಟ ಮೊದಲ ಪ್ರಾಣಿ ಎಂದು ನಂಬಲಾಗಿದೆ. ಅನಂತರ ಕುರಿ, ಮೇಕೆ, ಹಸು, ಬೆಕ್ಕು, ಒಂಟೆ ಮತ್ತು ಕುದುರೆಗಳು ಪಳಗಿಸಲ್ಪಟ್ಟವು. ಮಾನವ ವಿಕಾಸದ ಇತಿಹಾಸದಲ್ಲಿ ಕೃಷಿ ಚಟುವಟಿಕೆಯ ಆರಂಭವನ್ನು ಕ್ರಾಂತಿಕಾರಿ ಬದಲಾವಣೆ ಎಂದು ಅಭಿಪ್ರಾಯಪಡಲಾಗಿದೆ. ಇದು ನವಶಿಲಾಯುಗದ ಪ್ರಮುಖ ಅಂಶವಾಗಿದೆ. ಗೋಧಿ, ಅಕ್ಕಿ, ಸಿರಿಧಾನ್ಯಗಳು ಮುಂತಾದ ಬೆಳೆಗಳನ್ನು ಬೆಳೆಯಲಾರಂಭಿಸಿದರು. ಹೀಗೆ ಕೃಷಿಯು ಮಾನವನನ್ನು ಕೃಷಿ ಭೂಮಿಯ ಬಳಿ ನೆಲೆಸುವಂತೆ ಮಾಡಿತು. ಈ ನೆಲೆಸುವಿಕೆ ಗ್ರಾಮಗಳ ಉದಯಕ್ಕೆ ಕಾರಣವಾಯಿತು. ಈ ಗ್ರಾಮ ಹಾಗೂ ನಗರಗಳ ನಾಗರಿಕತೆಗಳ ತಳಪಾಯಗಳಾದವು. ಇನ್ನು ಕೊನೆಯ ಅಂಶ 8, ಕಲೆ. ಗುಹೆಗಳಲ್ಲಿ ಸಾಮಾನ್ಯವಾಗಿ ಪ್ರಾಣಿಗಳ ಅಥವಾ ಬೇಟೆಯಾಡುತ್ತಿರುವ ಚಿತ್ರಗಳನ್ನು ರಚಿಸಲಾಗಿದೆ.
ನೀರಿನಲ್ಲಿ ಇದ್ದಿಲನ್ನು ಕರಗಿಸಿದ ಮಿಶ್ರಣ, ರಕ್ತ, ಪ್ರಾಣಿಗಳ ಕೊಬ್ಬು ಮುಂತಾದವುಗಳನ್ನು ಚಿತ್ರ ರಚನೆಯಲ್ಲಿ ಬಣ್ಣಗಳಾಗಿ ಬಳಸಲಾಗುತ್ತಿತ್ತು. ಕಲೆಯು ಅಂದಿನ ಮಾನವರಿಗೆ ಮನರಂಜನೆ, ಶಾಸ್ತ್ರವಿಧಿ ಅಥವಾ ಮಾಂತ್ರಿಕ ಉದ್ದೇಶಗಳಿಗಾಗಿ ಬಳಕೆಯಾಗುತ್ತಿತ್ತು. ಇಷ್ಟು 10 ಅಂಕದ ಪ್ರಶ್ನೆಗಳಿಗೆ ಸವಿಸ್ತಾರವಾಗಿ ಉತ್ತರವನ್ನು ವಿದ್ಯಾರ್ಥಿಗಳು ಬರೆಯಬೇಕಾಗುತ್ತದೆ. ಈ ಅಧ್ಯಾಯದಲ್ಲಿ ಬರುವ 1, 2 ಮತ್ತು 5, 10 ಅಂಕದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.